ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇದು ನನ್ನ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ನಂದು ಆಫೀಸ್ ಸಿಸ್ಟಮ್ ವರ್ಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಆಫೀಸ್ಗೆ ಹೋಗಬೇಕು, ಅದನ್ನ ಏನಾಗಿದೆ ಅಂತ ಚೆಕ್ ಮಾಡಿಸ್ಕೊಂಡು ಬರೋದಕ್ಕೆ. ನೋಡಿ, ಅಲ್ಲಿ ಬ್ಯಾಗಲ್ಲಿ ನನ್ನ ಹಸ್ಬೆಂಡ್ ಎಲ್ಲ ರಿಮೂವ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ತೊಗೊಂಡು ಹೋಗ್ಬೇಕು. ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ಆದರೆ ಮನೆ ಕ್ಲೀನ್ ಮಾಡೋಕೆ ಮಾತ್ರ ಆಗಿಲ್ಲ. ನೋಡಿ ಇಲ್ಲಿ ನನ್ನ ಮಗ ಹೆಂಗೆ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಮಾಡಿಬಿಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ, ಪಾಪುಗಳಿರೋ ಮನೆ ಹಾಗೆ ಇರುತ್ತಲ್ವ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರು. ಸೊ ಹೋಗಿ ಬೇಗ ಹೋದರೆ ಆಫೀಸಲ್ಲಿ ಬೇಗ ಮುಗಿಯುತ್ತೆ. ಸೊ ಮನೆಗೆ ಬಂದು ಆರಾಮಾಗಿ ನಾನು ಬೇಗ ಕೆಲಸ ಮುಗಿಸ್ಕೊಂಡು ಆಫೀಸಿಗೆ ಸ್ಟಾರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಬೇಗ ಎದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತೇಳಿ ಚಪಾತಿ ಮತ್ತು ಮೊಟ್ಟೆ ಪಲ್ಯಕ್ಕೆ ನುಗ್ಗೆ ಸೊಪ್ಪಿನ ಹೂವು ಹಾಕ್ಬಿಟ್ಟು ನಾನು ಪಲ್ಯ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ಸೊ ಯಾರಿಗಾರು ಬೇಕು ಅಂದರೆ ರೆಸಿಪಿ ಕಮೆಂಟ್ ಮಾಡಿ, ನಾನು ಮಾಡಿ ಹಾಕ್ತೀನಿ ವೀಡಿಯೋನ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರ್ಯಾರೆಲ್ಲ ಇನ್ನೂ subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ ನನಗೂ ಈಸಿ ಆಗುತ್ತೆ. ಹಾಗೆ ನಿಮ್ಗೆ ಯಾವ್ದಾದ್ರು ಇರೋ ರೆಸಿಪೀಸ್ ಬೇಕು ಅಂದರೆ, ಬೇರೆ ಯಾವ ಥರದಾದ್ರು ವೀಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆದಷ್ಟು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವಾಗ ನಾವು ಹೊರಡ್ತಾ ಇದ್ದೀವಿ.
ಇರ್ಮಗ್ನೆ, ಇದು ಅಲ್ಲ, ಬಿದೋಗ್ತೀಯ.
ಎಲ್ಲಾದರೂ ಹೊರಟ್ರೆ ರೆಡಿ ಇರ್ತಾನೆ ಪಾಪು.
ಆ ಕಡೆ ಬಾ.
ಆ ಕಡೆಯಿಂದ ಬಾ, ಆ ಕಡೆಯಿಂದ ಬಾ. ಕಾರ್ ನೋಡ್ಬಿಡು ಹೆಂಗಿದೆ, ಎಷ್ಟು ವಾಶ್ ಮಾಡಿದ್ರು.
ನೋಡಿ, ಪಾಪುನು ಕರ್ಕೊಂಡು ಹೋಗ್ಬೇಕು, ಒಂದು ಸುಮ್ಮನೆ ಇರಲಿಲ್ಲ. ಸೊ ಹಾಗಾಗಿ ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಏನಪ್ಪ, ಹೊಸ CPU ತರಕ್ ಹೋಗ್ತಿದ್ದೀವಾ? ಯಾರಿಗೆ ಹೊಸ CPU? ಅಮ್ಮಗೆ. ವೆರಿ ಗುಡ್, ಎಲ್ಲ ಗೊತ್ತಾ ನಿನಗೆ? ಯಾರು ಕರ್ಕೊಂಡು ಹೋಗ್ತಿರೋದು ನಮ್ಮನ್ನ? ಪಪ್ಪ, ಅಮ್ಮ, ಜೇನು ಹೋಗ್ತಾ ಇರೋದು. ಯಾರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ತಾವದಲ್ಲಿ? ಅನಮ್ಮ ಮನೆಗೆ ಹೋಗ್ತಿದೀವ. ಅನಮ್ಮ ಮನೆಗೆ ಹೋದ್ರೆ ಯಾರಾದ್ರೂ CPU ಕೊಡ್ತಾರ ನನಗೆ? ಎಲ್ಲಿಗೆ ಹೋಗ್ತಿರೋದು ನಾವು? ಕರೆಕ್ಟಾಗಿ ಹೇಳ್ಬೇಕು. ಎಲ್ಲಿ ಹೋಗ್ತಿರೋದು? ಈ ಕಡೆ ನೋಡು, ಹೇಳಿ ಎಲ್ಲಿ ಹೋಗ್ತಾ ಇರೋದಂತ. ಎಲ್ಲಿ ಹೋಗ್ತಾ ಇರೋದು?
ಅಮ್ಮ ಏರೋಪ್ಲೇನು.
ಏರೋಪ್ಲೇನ್ ಬಂತ? ಅಮ್ಮ ಆಫೀಸಿಗೆ ಹೋಗ್ತಾ ಇರೋದು ಅಂತ ಹೇಳ್ಬೇಕು.
ಅಮ್ಮ ಆಫೀಸು.
ಹೋಗ್ತಾ ಇರೋದು.
ನಾನು ಆಫೀಸು, ಅಪ್ಪ ಆಫೀಸು.
ಅಮ್ಮ ಆಫೀಸು, ಜೇನು ಆಫೀಸು, ಪಪ್ಪ ಆಫೀಸ್.
ನಾವು ನಮ್ಮ ಮನೆಯಿಂದ ಆಫೀಸ್ಗೆ ಹೋಗ್ಬೇಕಂದ್ರೆ ಸಿಟಿಗೇನು ಹೋಗಲ್ಲ, ಹೀಗೆ ನಮ್ಮ ಮನೆಯಿಂದ ಸ್ವಲ್ಪ ಶಾರ್ಟ್ಕಟ್ ರೂಟ್ ಇದೆ ಹಳ್ಳಿಗಳ ಒಳಗಡೆಯಿಂದ. ಸೊ ಹಾಗೆ ಹೋಗ್ತೀವಿ. ನೋಡಿ, ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಮರಗಳು ನೋಡಿ. ಆ್ಯಕ್ಚುಲಿ ಪಾಪು ಇರೋದ್ರಿಂದ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಅವನು ಬರ್ತಿದ್ದಾನೆ, ತುಂಬ ಬಿಸಿಲಿದೆ, ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ಬೇರೆ ಗಾಡಿಗಳೆಲ್ಲ ಕಡೆ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಈ ಕಡೆಯಿಂದ ಹೋಗ್ತಾ ಇದ್ದೀವಿ.
ಇದೀವಿ ನಾವ್ ಇವಾಗ ಏನ್ ಹಾಕಿಸ್ಕೊಂಡಿದ್ದು?
ಪೆಟ್ಟವು.
ಪೆಟ್ರೋಲ್. ಯಾರು ಹಾಕಿದ್ petrol?
ಆಡುಗಳ ಕೈ.
Orange colour uncle ಅಂತ. ಆರೆಂಜ್ ಕಲರ್ ಟೀ ಶರ್ಟ್ ಹಾಕೊಂಡಿದ್ರಲ್ಲ ಅವರು, ಅದಕ್ಕೆ ಆರೆಂಜ್ ಕಲರ್ ಅಂಕಲ್ ಅಂತ ಹೇಳ್ತಾ ಇದ್ದಾನೆ. ಅಮ್ಮ ಪೆಟ್ರೋಲ್ ಹಾಕ್ತಿದ್ದಾರೆ, orange colour uncle, orange colour uncle ಅಂತ ಹೇಳ್ತಿದ್ದಾನೆ. ಯಾರು ಚಿನ್ನಿ, ಇನ್ನೊಂದ್ಸರಿ ಹೇಳಪ್ಪ, ಯಾರು ಪೆಟ್ರೋಲ್ ಹಾಕಿದ್ದು ನಮ್ಮ ಗಾಡಿಗೆ?
ಅದು ಕಲರ್.
ಆರೆಂಜ್ ಕಲರ್ ಅಂಕಲ್ ಅಂತ ಹೇಳ್ಬಾರ್ದು. ಆರೆಂಜ್ ಕಲರ್ ಟೀ ಶರ್ಟ್ ಹಾಕೊಂಡಿದ್ರಲ್ವ, ಅದಕ್ಕೆ ನೀನು ಆರೆಂಜ್ ಕಲರ್ ಅಂತ ಹೇಳ್ತಾ ಇದೀಯ. ಅಂಕಲ್ ಅಂತ ಹೇಳ್ಬೇಕು.
ಕೈ.
ಹ್ಞೂ, ಅಂಕಲ್.
ಇಲ್ಲಿ ನೋಡಿ, ಅವ್ರ ಅಪ್ಪನ ಹತ್ರ ಹೋಗಿ ಸುಮ್ಮನೆ ಹಠ ಮಾಡ್ತಿದ್ದೆ. ನಾನು ಸ್ಟೇರಿಂಗ್ ಇಟ್ಕೋತಿದ್ದೀನಿ, ಇಟ್ಕೋತೀನಿ ಇಟ್ಕೋತೀನಿ ಅಂತ. ಅವರಪ್ಪ ಬೈತಾರೆ, ಅಳ್ತಾ ಇದ್ದಾನೆ.
ಅದಕ್ಕೆ ನಾನು ಎತ್ಕೊಂತೀನಿ ಬಾ ಅಂತ ಹೇಳ್ತೀನಿ ತಾನೆ.
ಯಾವಾಗಲೂ ಹಿಂಗೆ ಅವ್ರ ಅಪ್ಪನ ಹತ್ರ ಹೋದರೆ ನಾನು ಸ್ಟೇರಿಂಗ್ ತಿರುಗಿಸ್ಬೇಕು, ನಾನು ಸ್ಟೇರಿಂಗ್ ತಿರುಗಿಸ್ಬೇಕು ಅಂತ ಸುಮ್ಮನೆ ಹಠ ಮಾಡ್ತಿರ್ತಾನೆ, ಅಳ್ತಾ ಇರ್ತಾನೆ. ಸುಮ್ಮನೆ ಹಿಡ್ಕೊಂಡು ಕುತ್ಕೊಂಡ್ರೆ ಕುತ್ಕೊಳ್ಳೋದೇ ಇಲ್ಲ. ತುಂಬ ಹಠ ಮಾಡ್ತಾನೆ. ಆಮೇಲೆ ಅವರಪ್ಪ ಬೈತಾರೆ, ಆಮೇಲೆ ಜೋರಾಗಿ ಅಳ್ತಾನೆ. ಹಳ್ಳಿ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಆ ತೆಂಗಿನ ಮರಗಳು, ಹಳೆಯ ಥರದ ಮನೆಗಳು ತುಂಬ ಇಷ್ಟ ಆಗ್ತಿತ್ತು. ನೋಡಿದ್ರೆ ಎಷ್ಟೊಂದು ದಿವಸ ಆದಮೇಲೆ ಆಫೀಸಿಗೆ ಹೋಗ್ತಾ ಇದ್ದೀನಿ. ತುಂಬ ದಿವಸ ಹೋಗಿತ್ತು ಆಫೀಸ್ಗೆ ಹೋಗಿ. ತುಂಬ ದಿವಸ ಅಲ್ಲ, ಆಲ್ಮೋಸ್ಟ್ ನಾನು ವರ್ಕ್ ಫ್ರಮ್ ಹೋಮ್ ಬಂದಮೇಲೆ ಒಂದು ಎರಡು ಸರಿ ಹೋಗಿದ್ದೀನಿ ಅಷ್ಟೇ. ನಾನು 2021ಲ್ಲೇ ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದು ನಾನು, ಅದಾದಮೇಲೆ ಹೋಗಿಲ್ಲ. ನೋಡಿ, ಇದು ಆಫೀಸ್ ಬ್ಯಾಕ್ ಗೇಟ್ ಇರೋದು ರೋಡ್ ಅದು. ಫ್ರಂಟ್ ಗೇಟಿಂದ ಹೋಗಬೇಕಿತ್ತು, ಬಟ್ ನಾನು CPU ತೊಗೊಂಡು ಹೋಗ್ತಾ ಇರೋದ್ರಿಂದ ಫ್ರಂಟ್ ಗೇಟಿಂದ ಹೋಗಿಲ್ಲ, ಬ್ಯಾಕ್ ಗೇಟಿಂದ ಹೋಗ್ತಾ ಇದ್ದೀನಿ. ನೋಡಿ, ಇದೆಲ್ಲ ಆಫೀಸ್ ಕ್ಯಾಬ್ಸು ಆಚೆ ನಿಂತಿದೆ. ಇದೇ ನಮ್ಮ ಆಫೀಸು. ನಾವೇನಾದರೂ ಈ ಥರ CPU systems ಏನಾದ್ರು ತೊಗೊಂಡು ಹೋಗ್ತೀವಿ ಅಂತ ಹೋದರೆ ನಾವು ಬ್ಯಾಕ್ ಸೈಡ್ ಗೇಟಿಂದ ಹೋಗಿ ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಆಮೇಲೆ ಹೋಗಬೇಕು. ಸೊ ಹಾಗಾಗಿ ಫ್ರಂಟ್ ಗೇಟಿಂದ ಬಂದಿಲ್ಲ, ಬ್ಯಾಕ್ ಗೇಟಿಂದನೇ ಬಂದ್ವಿ. ಸ್ಟಾರ್ಟಿಂಗಲ್ಲಿ ಎಂಟ್ರಿ ಮಾಡಿಸ್ಲಿಲ್ಲ, ಡೈರೆಕ್ಟಾಗಿ ID card ತೋರಿಸ್ಬಿಟ್ಟು ಒಳಗಡೆ ಹೋಗ್ಬಿಟ್ವಿ. ಬಟ್ ಆಮೇಲೆ ಹೋಗಿದ್ಮೇಲೆ IT ಅವ್ರು ಹೇಳಿದ್ರು ನನಗೆ ಈ ಥರ ಎಂಟ್ರಿ ಮಾಡಿಸ್ಬಿಟ್ಟು ತೊಗೊಂಬರ್ಬೇಕು ಅಂತ. ಸೊ ಹಾಗಾಗಿ ಎಂಟ್ರಿ ಮಾಡಿಸ್ಕೊಂಡೆ. ಮತ್ತೆ ಹೋಗಿ ಮತ್ತೆ ವಾಪಸ್ ಬಂದೆ ಕೆಳಗಡೆ. ನೋಡಿ, ಇದೆಲ್ಲ ಕೆಫ್ಟೇರಿಯಾ. ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಗೇಟಿಗೆ ಮತ್ತೆ ರಿಟರ್ನ್ ಬಂದು ಎಂಟ್ರಿ ಮಾಡಿಸ್ದೆ. ಎಂಟ್ರಿ ಮಾಡಿಸ್ಕೊಂಡು ಮತ್ತೆ ಒಳಗಡೆ ಹೋಗ್ತಾಯಿದ್ದೀನಿ ಇವಾಗ IT ಅವ್ರ ಹತ್ರ. ಆಫೀಸ್ ಅಂತೂ ತುಂಬ ಚೆನ್ನಾಗಿದೆ ನಮ್ಮದು. ಎನ್ವಿರಾನ್ಮೆಂಟ್ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವರ್ಕು ಸಹ ಪೀಸಾಗಿದೆ, ಅಷ್ಟೊಂದು ಪ್ರೆಷರ್ ಏನಿಲ್ಲ ನಮಗೆ, ಆರಾಮಾಗಿದೆ. ನೋಡಿ, ಇವ್ರು ಬಂದು IT ಇದಕ್ಕೆ ಎಂಟ್ರಿ ಮಾಡಿಸ್ಕೊಳ್ತಿದ್ದಾರೆ. ITಗೆ ಎಂಟ್ರಿ ಕೊಡ್ತಾಯಿದ್ದೀವಿ ಅಂತ ಹೇಳಿ ಇಲ್ಲಿ ಒಂದು ಎಂಟ್ರಿ ಮಾಡ್ಕೊಳ್ತಾರೆ. CPU ಒಳಗಡೆ ಹೋಗ್ತಾ ಇದೆ ಅಂತ, ಫ್ಲೋರ್ ಒಳಗಡೆ. ಇದು IT ಒಳಗಡೆಯಿಂದ ವ್ಯೂ ಹೇಗಿದೆಯಲ್ಲ ಅದನ್ನು ನಾನು ತೋರಿಸ್ತಾ ಇರೋದು. ಇದೆಲ್ಲ ರಿಸೆಪ್ಷನ್ನು, ಫೋರ್ತ್ ಫ್ಲೋರ್. ಪ್ರತಿಯೊಂದು ಇದರಲ್ಲೂ ಫ್ಲೋರ್ಲೂ ರಿಸೆಪ್ಷನ್ಸ್ ಇದೆ. ಇದು ಮೇನ್ ಫ್ಲೋರು, ರಿಸೆಪ್ಷನ್ಸ್ ಇಲ್ಲೆಲ್ಲ ವರ್ಕ್ ಮಾಡುವಂಥದ್ದು ಇದಿರೋದು, ನಾವು ವರ್ಕ್ ಮಾಡುವಂಥ ಫ್ಲೋರ್ಸ್ ಇರೋದು. ID card SLKದೇ ಇತ್ತು. SLKಯಿಂದ ಕೋಫೋಜ್ ಅಂತ ಚೇಂಜ್ ಆಗಿತ್ತು, ತೊಗೊಂಡೇ ಇರಲಿಲ್ಲ. ನೋಡಿ, ತೊಗೊಂಡೆ ಈಗ, ಎಷ್ಟೊಂದು ದಿವಸ ಆಗೋಗಿತ್ತು. ಅಲ್ಲಿಂದ ಮತ್ತೆ ನಾನು IT ಇವ್ರ ಹತ್ರ ಬಂದೆ, ಸೆಕ್ಟರ್ ಹತ್ರ ಬಂದೆ.
ಇಲ್ಲಿ ತುಂಬ ಚೆನ್ನಾಗಿ ನಮ್ಮ ಬುಕ್ಸ್ ಎಲ್ಲ ಇಟ್ಟು ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ನೋಡಿ, ಇಲ್ಲಿ ಓಲ್ಡ್ ಬೆಂಗಳೂರು ಅಂತ ಒಂದು ಪೇಂಟಿಂಗ್ ಮಾಡಿದ್ದಾರೆ. ಅದಂತೂ ತುಂಬ ಇಷ್ಟ ಆಯಿತು ನನಗೆ. ಮುಂಚೆ ನಾವು ಹೋದಾಗ ಇರಲಿಲ್ಲ ಅದು, ಇವಾಗ ಹೊಸದಾಗೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಕಾಫಿ ಕುಡಿಬೇಕು ಅಂತ ಸಹ ಅನ್ನಿಸ್ತಾ ಇತ್ತು. ಅವರು ಸ್ವಲ್ಪ ಲೇಟ್ ಆಗುತ್ತೆ, ಬ್ರೇಕ್ ಹೋಗಿದ್ದಾರೆ ಅವ್ರು ಬರೋದಕ್ಕೆ IT ಅವರು ಅಂತ. ಸೊ ಹಾಗಾಗಿ ಬಂದು ಕಾಫಿ ಸಹ ಕುಡ್ಕೊಂಡೆ.
ನಿಕ್ಕಿ, ನಾನು ನಿನ್ನ ತುಂಬ ಮಿಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಮಧು, ಚೇತು, ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಕಾಫಿ ಕುಡಿತಾ ಇದ್ದೀನಿ ನಿಕ್ಕಿ, ಬೇಕಾ? ಆಫೀಸ್ ಬಂದು ಕಾಫಿ ಕುಡಿತಾ ಇದ್ದೀರಿ. ನೋಡಿ, ನಾವು ಇರುವಾಗಲೆಲ್ಲ ಪ್ಲಾಸ್ಟಿಕ್ ಗ್ಲಾಸಸ್ ಇತ್ತು, ಇವಾಗ ಫುಲ್ ಸ್ಟೀಲ್ ಗ್ಲಾಸ್ ಮಾಡಿದ್ದಾರೆ. ಫುಲ್ ಕಾಫಿ ಮಿಷಿನೆಲ್ಲ ಅಪ್ಡೇಟ್ ಮಾಡಿದ್ದಾರೆ. ಗುರು ಇಲ್ಲೇ ಇದ್ದಾನೆ ಕೆಳಗಡೆ, ಮೇಲೆ ಬರೋಕ್ಕಾಗ್ತಾ ಇಲ್ಲ. ಸೊ ಟೋಟಲ್ ಒಬ್ಬಳೇ ಇದ್ದೀನಿ ಇಲ್ಲಿ, ಬೇಜಾರಾಗ್ತಿದೆ. ಕಾಫಿ ಚೆನ್ನಾಗಿದೆ, ಆಫೀಸು ಫುಲ್ ಅಪ್ಡೇಟ್ ಆಗಿದೆ, ಆಫೀಸು ಚೆನ್ನಾಗಿದೆ. ಆದರೆ ನೀವು ಯಾರೂ ಇಲ್ಲಿಲ್ಲ, ನಾನು ಒಬ್ಬಳೇ ಇದ್ದೀನಿ.
ನೋಡಿ, ಇದು ಕೆಫ್ಟೇರಿಯಾದಲ್ಲಿ ನಿಂತ್ಕೊಂಡ್ರೆ ಆ ಥರ ವ್ಯೂ ಕಾಣುತ್ತೆ. ಇನ್ನೂ ಫುಲ್ ಮೇಲೆ ಹೋದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ ನೋಡೋಕ್ಕೆ. ಫುಲ್ಲು ಬೆಟ್ಟ ಗುಡ್ಡಗಳೇ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಫೀಸ್ ಎನ್ವಿರಾನ್ಮೆಂಟ್ ಮಾತ್ರ ತುಂಬ ಇಷ್ಟ ಆಯಿತು ನಮಗಂತೂ. ಆ್ಯಕ್ಚುಲಿ ಮುಂಚೆ ಮಾನ್ಯತಾ ಟೆಕ್ ಪಾರ್ಕಲ್ಲಿತ್ತು ನಮ್ಮ ಆಫೀಸು. ಆಮೇಲೆ ಅಲ್ಲಿ ಬಂದು ರೆಂಟಲ್ಲಿ ಇದ್ದಿದ್ದು. ಸೊ ಹಂಗಾಗಿ ಇಲ್ಲಿ ಓನ್ ಕನ್ಸ್ಟ್ರಕ್ಷನ್, ಅವರೇ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿ ಅಲ್ಲಿ ಬಂದಿದ್ದು ನಾವು. ದೇವನಹಳ್ಳಿ ಇರೋದು ಆಫೀಸು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ನೋಡಿ ಕೆಫ್ಟೇರಿಯಾ, ಅಂದರೆ ಲಂಚು ಡಿನ್ನರ್ ಏನು ಮಾಡ್ತೀವಿ ಎಲ್ಲ ಇಲ್ಲೇ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿದೆ. ಈ ಪ್ಲೇಸ್ ಬಂದು ನಾನು ಯಾವಾಗಲೂ ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಪ್ಲೇಸು ನಾನು ಆಫೀಸಿಗೆ ಬರಬೇಕಾದ್ರೆ. ಮತ್ತು ಇದೆಲ್ಲ ಜಾಸ್ತಿ ಫೋಟೋಸ್ ತೊಗೊಳ್ತೀನಿ ಅಂತ ಪ್ಲೇಸು. ನೋಡಿ, ಇಲ್ಲಿ ITಯಲ್ಲಿ ಏನೋ SLK family function ಅಂತೇನೋ ಮಾಡಿದ್ದಾರೆ, ಅದನ್ನೆಲ್ಲ ಬೋರ್ಡಲ್ಲೇ ಇಟ್ಟಿದ್ದಾರೆ. ಒಂದು ಕಡೆ IT ಇದೆ, ಒಂದು ಕಡೆ BPO ಇದೆ. ಚೆನ್ನಾಗಿದೆ ಮಾತ್ರ ಆಫೀಸ್ ನೋಡೋದಕ್ಕೂ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಮುಂಚೆ ಏನೂ ಇರಲಿಲ್ಲ, ಬಜ್ಜಿ ಬೋಂಡ ಹಾಕ್ತಾಯಿದ್ರು, ಅಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಇದು ಬಂದು ಫ್ರಂಟ್ ಗೇಟ್ ನಮ್ಮದು. ಇದೇನು ಕಾಣಿಸ್ತಿಲ್ಲ, ಇದು ಫ್ರಂಟ್ ಗೇಟು. ನಾನೇನು ಎಂಟ್ರಿ ಆಗಿದ್ನಲ್ಲ ಅದು ಬ್ಯಾಕ್ ಗೇಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬೋರ್ಡಲ್ಲಿ SLK green park ಅಂತ. ಇಲ್ಲಿ ಆಫೀಸ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ರೈಟ್ ಸೈಡಲ್ಲಿ ಒಂದು ಚಿಕ್ಕದಾಗಿ ಫಾರೆಸ್ಟ್ ಥರ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಚೇರ್ಸ್ ಹಾಕಿದ್ದಾರೆ ಕುತ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿದೆ. ಅದನ್ನು ತೋರಿಸ್ತೀನಿ ಬನ್ನಿ ಈಗ. ಇದು ಬಂದು ನಾನು ಫ್ರಂಟ್ ಗೇಟಿಂದ ಬರ್ತಾ ಇರೋದು ಆ ವ್ಯೂ ಇದು. ಎರಡೂ ಕಡೆಯಿಂದನೂ, ಬ್ಯಾಕ್ ಗೇಟಿಂದ ಫ್ರಂಟ್ ಗೇಟಿಂದ ಎರಡು ಕಡೆಯಿಂದನೂ ವ್ಯೂ ತುಂಬ ಚೆನ್ನಾಗಿದೆ ಆಫೀಸ್ ನೋಡೋದಕ್ಕೆ. ಸೊ ಇದು ಅಷ್ಟೇ, ಇಲ್ಲೂ ಫೋಟೋಸ್ ತಗೊಳ್ತಾರೆ. ಅದೇನು ಅದು ಕೈ ಎರಡು ಇಟ್ಕೊಂಡಿರೋದೇನಂತಂದರೆ ಅದು ಬಾಂಡ್ ಅಂತ, ಟೀಮ್ ಬಿಲ್ಡ್ ಮಾಡೋದು ಅಂತ. ಅದೊಂಥರ ಎಲ್ಲರೂ ಒಟ್ಟಿಗೆ ಇದ್ದರೆ we can achieve anything ಅನ್ನೋ ಥರ ಅದೊಂದು ಸಿಂಬಲ್ ಅದು. ಹಾಗೆ ನೋಡಿ, ನಮ್ಮ ಪಾಪುನೂ ಬಂದಿದ್ದಾನೆ, ಪಾಪ ವೆಯ್ಟ್ ಮಾಡ್ತಾ ಇದ್ದ ಅವನು.
ಬಂದಿದೆ ಅಮ್ಮ ಆಫೀಸಿಗೆ ಬಂದಿದೆ.
ಅಮ್ಮ ಆಫೀಸಲ್ಲಿ ಓಡಾಡ್ತಿದ್ಯಾ ನೀನು? ಬಾ ಇಲ್ಲಿ ಕೂಚೋಣ ಬಾ.
ಎಲ್ಲ ಫುಲ್ಲು ಫ್ರೀ ಆಗಿತ್ತಂತ ಅವನಂತೂ ಫುಲ್ ಖುಷಿಯಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಇದ್ದೋಗಿದ್ದ. ಅವನಿಗೆ ಬೋರೇ ಆಗ್ತಾ ಇರಲಿಲ್ಲ. ಅವನಿಗೆ ಓಡಾಡೋದು, ಆಟ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿ, ಓಡಾಡ್ತಾನೆ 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 ಇದ್ದಾನೆ. ಅಮ್ಮ ಬಾ ವಾಕ್ ಮಾಡೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂತ ಕೇಳ್ತಾನೆ ಇದ್ದ. ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಒಟ್ಟಿನಲ್ಲಿ ಏನು ಹಠ ಮಾಡಲಿಲ್ಲ ಮನೆಗೆ ಹೋಗೋಣ ಅಂತ. IT ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ನಾನು ಬಂದು ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಮೇಲೆ ಹೋಗೋಣ ಅಂತೇಳಿ ಅವನನ್ನು ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಅವನು ಚೆನ್ನಾಗಿ ಆಟ ಆಡ್ತಾ ಇದ್ದ. ಎಲ್ಲ ಕಡೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದೆ. ಅವನೆಲ್ಲ ಐಡೆಂಟಿಫೈ ಮಾಡಿ ಹೇಳ್ತಾ ಇದ್ದ, ಅಮ್ಮ ಹೂವು ಇದು ಆರೆಂಜ್ ಕಲರು, ಇದು ಪರ್ಪಲ್ ಕಲರು ಅಂತೆಲ್ಲ ಹೇಳ್ತಾ ಇದ್ದ. ಸೊ ಟೈಮ್ ಆಯಿತು, ಇನ್ನು ನೋಡೋಣ ಕೇಳ್ಕೊಬರೋಣ ಅಂತ ಮತ್ತೆ ಹೋದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಆಫೀಸ್ ಹೆಂಗಿದೆ ಅಂತ. ಸೊ ಇದು ತುಂಬ ನೆನಪುಗಳನ್ನ ತಂದ್ಬಿಡ್ತು ಇವತ್ತು. ಎಷ್ಟೊಂದು ದಿವಸ ಆದಮೇಲೆ ಆಫೀಸಿಗೆ ಬಂದಿದ್ದೀನಿ ನಾನು. ತುಂಬ ಫ್ರೆಂಡ್ಸ್ನೆಲ್ಲ ನೆನಪು ಮಾಡಿಸ್ತು. ಹಾಗೆ ನಾನು ನನ್ನ ಹಸ್ಬೆಂಡ್ ಹೆಂಗೆ ಇಲ್ಲೆಲ್ಲ ಟೈಮ್ ಪಾಸ್ ಮಾಡ್ತಿದ್ವಿ ಅನ್ನೋದೆಲ್ಲ ನೆನಪು ಮಾಡಿಸ್ತು. ಜಾಸ್ತಿ ಫ್ರೆಂಡ್ಸ್ ಜೊತೆಗೆ ಟೈಮ್ ಪಾಸ್ ಮಾಡಿರೋದು ಇಲ್ಲಿ, ಯಾಕಂದರೆ ನನ್ನ ಹಸ್ಬೆಂಡ್ ಒಂದು 2 ಮಂತ್ಸ್ ಇದ್ದರು ಇಲ್ಲಿ ಹೊಸ ಆಫೀಸಿಗೆ ಬಂದಮೇಲೆ. ಸೊ ಹಾಗಾಗಿ ಬರೀ ಆಫೀಸ್ ಫ್ರೆಂಡ್ಸ್ ಜೊತೆಗೇ ಜಾಸ್ತಿ ಟೈಮ್ ಪಾಸ್ ಮಾಡ್ತಿದ್ವಿ. ಚೆನ್ನಾಗಿತ್ತು, ಪೀಸಾಗಿತ್ತು ವರ್ಕು ಕೂಡ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. CPU ಎಲ್ಲ ರೆಡಿಯಾಗಿದೆ, ಹೋಗಿ ಇಸ್ಕೊಂಡು ಬರ್ತೀನಿ. 12:30ಗೆ ಬನ್ನಿ ಅಂದರು, ನೋಡಿದ್ರೆ ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿದ್ರು. 2:30 ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಮತ್ತೆ ಈಗ ಹೋಗಿ ವೆಯ್ಟ್ ಮಾಡಬೇಕು. ಅಷ್ಟರಲ್ಲಿ ಇಲ್ಲಿ ಮೆಗ್ಡಿ ಇದೆ, ಅಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡು, ಲೇಟ್ ಆದರೆ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲಿ ಹೋಗ್ಬಿಟ್ಟು ಮುಗಿಸ್ಕೊಂಡು ಏನಾದ್ರು ತಿನ್ಕೊಂಡು ಬರ್ತೀವಿ. ಅಷ್ಟರಲ್ಲಿ ರೆಡಿ ಆಗಿರುತ್ತೆ. ಮೆಗ್ಡಿಗೆ ಅಲ್ಲಿ ಮೆಗ್ಡಿ. ಚಿನ್ನಿ, ಪಪ್ಪ ನಾನು ಇಲ್ಲೇ ಮೆಗ್ಡಿಗೆ ಮೆಗ್ಡಿಗೆ ಬರ್ತಾನೇ ಇರ್ತಿದ್ವಿ ಪಪ್ಪ ನಾನು.
ಇಲ್ಲಿ ಸುದೀಪ್ ಅವ್ರದ್ದು ಪೋಸ್ಟ್ ಇರೋದು ನೋಡ್ಬಿಟ್ಟು ಪಾಪು ಬಿಗ್ ಬಾಸು ಅಮ್ಮ ಸುದೀಪ್ ಸರು ಅಂತ ಜೋರಾಗಿ ಹೇಳ್ತಾ ಇದ್ದಾನೆ, ಐಡೆಂಟಿಫೈ ಮಾಡ್ತಾ ಇದ್ದಾನೆ. ಸೊ ಬಂದ್ವಿ ಇಲ್ಲಿ ಏನಾರು ತಿನ್ನೋಕೆ ತೊಗೊಂಡು ತಿಂದ್ಬಿಟ್ಟು ಬೇಗ ಹೊರಡಬೇಕು, ಯಾಕಂದರೆ ಅಲ್ಲಿ ಬೇಗ ರೆಡಿ ಮಾಡಿದ್ರೆ ಮತ್ತೆ ಮನೆಗೆ ಹೋಗೋದು ಲೇಟ್ ಆಗಿಬಿಡುತ್ತೆ ನಾವು ಇಲ್ಲಿ ಲೇಟ್ ಮಾಡಿಕೊಂಡ್ರೆ ಅಂತ ಹೇಳಿ. ಸೊ ಹಾಗಾಗಿ ಬೇಗ ತಿನ್ಕೊಂಡು ಹೋಗೋಣ ಅಂತ.
ಪಾಪು ಏನು ಬೇಕು? ಏನು ಬೇಕು? ಕುರ್ಕುರೆ ಅಲ್ಲ ಅದು, ಫ್ರೆಂಚ್ ಫ್ರೈಸ್. ಫ್ರೆಂಚ್ ಫ್ರೈಸ್ನ ಕುರ್ಕುರೆ ಅನ್ನೋದು ನೀನು. ಆಯಿತು. ನಾವೇನು ತಿನ್ನಕ್ಕೆ ಬಂದಿದ್ದೀವಿ? ಕುರ್ಕುರೆ ಕೆಚಪ್. ಅಮ್ಮಂಗೆ ಕೊಡ್ತೀಯಾ ಕುರ್ಕುರೆ ಕೆಚಪ್ಪು? ಕೊಡ್ತೀಯಾ? ಕೊಡಲ್ಲ ಅಮ್ಮಂಗೆ ನೀನು. ಅಮ್ಮ ಅಳುತ್ತೆ ನೀನು ಕೊಟ್ಟಿಲ್ಲ ಅಂದರೆ. ಅಮ್ಮ ಅಳುತ್ತೆ ಜಿಯಾನು ಕೊಟ್ಟಿಲ್ಲ ಅಂದರೆ. ಏ ಕಳ್ಳ, ನಗ್ತಾ ಇದೆಯಾ ಅಮ್ಮ ಅಳ್ತಿದ್ರೆ? ಕಳ್ಳ ನೀನು. ಅಲ್ಲೋಡು, ಹೇಳು, ನಾನು ಫ್ರೆಂಚ್ ಫ್ರೈಸ್ ತಿನ್ನೋದಕ್ಕೆ ಬಂದಿದ್ದೀನಿ.
ಅಮ್ಮಂಗೆ ಕೊಡಲ್ಲ ನೀನು? ನಿಂಗೆ ಕೊಡಿಸ್ತಾ ಇರೋದು ಅಮ್ಮ ತಾನೇ? ಯಾರು ಕೊಡಿಸ್ತಾ ಇರೋದು ನಿಂಗೆ ಕುರ್ಕುರೆ ಕೆಚಪ್ಪು?
ಪಾಪ.
ಅಮ್ಮ ಅಲ್ವಾ? ಸರಿ, ಪಪ್ಪ ಕೊಡ್ತಿರೋದು ನನಗೆ ಕೊಡಲ್ವಾ ನೀನು? ಹೋಗಮ್ಮ ನೀನು, ಬ್ಯಾಡ್ ಬಾಯ್.
ನಾನು ನನ್ನ ಹಸ್ಬೆಂಡು ಒಂದೊಂದು ಚಿಕನ್ ಬರ್ಗರ್ ತೊಗೊಂಡ್ವಿ, ಪಾಪುಗೆ ಅಂತ ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ, ಸಾಕು ಅದೇ ಅಂತ. ಚೆನ್ನಾಗಿತ್ತು ಟೇಸ್ಟು. ಬಟ್ ಇನ್ನೊಂದು ಏನೋ ಎಗ್ ವೈಟೆಲ್ಲ ಹಾಕಿದ್ರು, ನಂಗೆ ಅದಷ್ಟು ಟೇಸ್ಟ್ ಇಷ್ಟ ಆಗಲಿಲ್ಲ. ಪಾಪು ನೋಡಿ ಎಷ್ಟು ಚೆನ್ನಾಗಿ ತೊಗೊಂಡು ತೊಗೊಂಡು ತಿಂತಾ ಇದ್ದಾನೆ ಕೆಚಪ್ಪಲ್ಲಿ ಹಚ್ಕೊಂಡು.
ಏನು ತಿಂತಾ ಇದೀಯಾ? ಅಮ್ಮಂಗೆ ಕೊಡಲ್ಲ? ಇದೇನಿದು? ಚಾಕ್ಲೇಟ್. ಅಮ್ಮಂಗೆ ಕೊಡ್ತೀಯಾ? ಪಪ್ಪಾಗೆ? ಪಾಪು ನಾನು ಏನು ತಿಂತಾ ಇದ್ದೀವಿ? ಕುರ್ಕುರೆ. ಏನು ಪ್ರಕಾರ ಕುರ್ಕುರೆ. ಅಲ್ಲೋಗು ಪಪ್ಪ ಹತ್ರ ಅಂಕಲು.
ಇಲ್ಲಿ ನೋಡಿಲ್ಲಿ, ಬಾ ನನ್ನ ಹತ್ರ. ಏಯ್.
ಆಯ್ತು ಬಿಡು, ಬೇಡ. ಇದು ಎದ್ರುಕೊಂತಿದ್ಯಾ? ಭಯ ಆಗುತ್ತಾ ಅಂಕಲ್ನ ನೋಡಿದ್ರೆ? ಅಂಕಲ್ ಏನು ಮಾಡಲ್ಲ ಅವ್ರು, ನೋಡು.
ನಾನು ಇಲ್ವಾ?
ಪಪ್ಪ ಕೂತೈತಲ್ಲ.
ಹೊಡಿಲ್ಲ ಅಂಕಲ್ನ.
ಬಾ, ಹೊಡಿಯುತ್ತೆ ಬಾ ಪಪ್ಪ ಅಂಕಲ್ನ.
ಅಷ್ಟೇ.
ಬಾ.
ನೀ ನೋಡಿ, ನೀ ನೋಡಿ.
ನಿಮಗೆ ಭಯನ ನಿನ್ಗೆ ಅಂಕಲ್ ಅಂದ್ರೆ? ಯಾಕೆ? ಅಂಕಲ್ ಏನು ಮಾಡಲ್ಲ, ಬಾ ಹೋಗೋಣ. ಅಂಕಲ್ ಅಂದ್ರೆ ಭಯನ ನಿನ್ಗೆ? ಇಲ್ಲಿ ನೋಡಿ, ಅಂಕಲ್ ಅಂದ್ರೆ ಭಯನಾ? ಯಾಕೆ? ಏನ್ ಮಾಡಿದ್ರು ಅಂಕಲ್ಲು? ಏನು ಮಾಡಿಲ್ಲಲ್ಲ, ಕುತ್ಕೋಬೇಕಲ್ವಾ ಗೊಂಬೆ ಪಕ್ಕ? ನಿನ್ ಪಪ್ಪ ಕೂತಿತ್ತಲ್ಲ.
ಪಾಪ ಅಂತೂ ಕುತ್ಕೊಳ್ತಾನೆ ಇರಲಿಲ್ಲ ಅಲ್ಲಿ, ತುಂಬ ಭಯ ಪಡ್ತಾ ಇದ್ದ. ಅವ್ರ ಅಪ್ಪ ಇದ್ದಾರೆ ಅಂದ್ರೂ ಹೋಗ್ತಾ ಇಲ್ಲ ಅವನು, ಅಲ್ಲೇ ಬಿದ್ದೋಗ್ಬಿಟ್ಟವನೆ, ನಂಗೆ ಹೋಗಲ್ಲ, ನಂಗೆ ಬೇಡ ಅಂತ. ಅಷ್ಟೊಂಥರ ಅದು ಗೊಂಬೆ ಏನಪ್ಪ ಎಷ್ಟು ದೊಡ್ಡದಾಗಿದೆ ಅಂತ ಭಯ ಆಗ್ಬಿಟ್ಟಿದೆ ಅವನಿಗೆ. ಆಫೀಸಿಗೆ ಬಂದು ರೆಸ್ಟ್ ರೂಮ್ದು ಒಂದು ವಿಡಿಯೋ ಮಾಡ್ಕೊಂಡಿರಲಿಲ್ಲ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಈಗ ನೋಡಿ, ಕೆಫೆಟೇರಿಯಾ ಎಲ್ಲರೂ ಲಂಚ್ ಟೈಮ್ ಇವಾಗ ಲಂಚಿಗೆ ಬಂದಿದ್ದಾರೆ ಆಚೆ. ಸೊ ಇಸ್ಕೊಂಡಾಯಿತು, CPU ready ಆಗಿತ್ತು. ಬಂದು ಮತ್ತೆ ಇಲ್ಲಿ ನಾವೇನು ಎಂಟ್ರಿ ಮಾಡಿರ್ತೀವಲ್ಲ ಅದನ್ನು ಎಕ್ಸಿಟ್ ಮಾಡಲೇಬೇಕು, ಎಕ್ಸಿಟ್ ಮಾಡಿಬಿಟ್ಟೆ ಹೋಗಬೇಕು. ಮಾಡಿಬಿಟ್ಟು ಹೊರಟ್ವಿ. ಇದೆಲ್ಲ ನೋಡಿ, ಅಲ್ಲೆಲ್ಲ ಹೋಟೆಲ್ಸು, ಫುಡ್ ಏನೇನು ಬೇಕು ಆಚೆ ತಿನ್ನೋರು ತಿನ್ಕೋಬೋದು ಅಂತ ಇರುತ್ತೆ.
ಗುರು, ಆಫೀಸ್ ಹತ್ರ ಹೋಗಿದ್ವಲ್ಲ, ಹೆಂಗನ್ಸ್ತು?
ಆಚೆ ಕೆಫ್ಟೇರಿಯಾದಲ್ಲಿ ಒಳಗಡೆನೂ ಇರುತ್ತೆ ಮತ್ತು ಇಲ್ಲಿ ಇರುತ್ತೆ.
ಏನು?
ಅಂದ್ರೆ ಮುಂಚೆ ವರ್ಕ್ ಮಾಡ್ತಿದ್ದಲ್ಲ, ಏನಾರ ನೆನ್ಪಾಯ್ತಾ? ಏನ್ ನಗ್ತಾ ಇದೆಯಾ ಗುರು?
ಅವೆಲ್ಲ ಯಾವ ಅವೆಲ್ಲ ಚಿಕ್ಕ ಮಕ್ಳ ಥರ.
ಏನ್ ಚಿಕ್ಕ ಮಕ್ಳ ತರ? ಅದೆಲ್ಲ ಫೀಲಿಂಗ್ಸ್ ಇಲ್ವಾ ನಿನ್ಗೆ? ನೋಡಿದ್ದೆಲ್ಲ ಒಂದ್ ಮುಂಚೆ ಕೆಲಸ ಮಾಡ್ತಾ ಇದ್ದಿದ್ದು, ಆಯ್ತು, ಕೆಲಸ ಮಾಡ್ತಿದ್ದು ಬಿಟ್ಬಿಡು. ನಾನು ನೀನು ಅಲ್ಲಿ ಇದ್ದಿದ್ದು ನಿನ್ಗೆ ಒಂಚೂರು ಫೀಲಿಂಗ್ಸ್ ಇಲ್ವಾ? ಇಲ್ವಾ?
ಇದೆ ಇದೆ.
ಮತ್ತೇನಕ್ಕೆ ಹೇಳ್ತಿಲ್ಲ? ಏನ್ ಚಿಕ್ಕ ಮಕ್ಳು ಅಂತ ಬೇರೆ ಹೇಳ್ತಾ ಇದ್ದೆ. ಅದನ್ನೆಲ್ಲ ಫೀಲ್ ಮಾಡಕ್ಕೆ ಚಿಕ್ಕ ಮಕ್ಳೇ ಆಗ್ಬೇಕಾ ಗುರು? ಮಗು ಟಯರ್ಡ್ ಆಗ್ಬಿಡ್ತು, ಓಡಾಡಿ ಓಡಾಡಿ ಮಲ್ಕೊಬಿಟ್ಟಿದ್ದಾನೆ ನೋಡು.
ನೋಡು.
ಪಾಪ ಮಲ್ಕೊಂಡೇ ಬಿಟ್ಟ, ಓಡಾಡಿ ಓಡಾಡಿ ಟಯರ್ಡ್ ಆಗಿರುತ್ತೆ ಅಂತ. ನನಗಂತೂ ಇವತ್ತು ತುಂಬ ಖುಷಿಯಾಗೋಯ್ತು ಆಫೀಸೆಲ್ಲ ನೋಡಿ. ನಾನು ಆ್ಯಕ್ಚುಲಿ ನನ್ನ ಫ್ರೆಂಡ್ ಯಾವಾಗಲೂ ಹೇಳ್ತಾ ಇದ್ಲು, ನನ್ನ ನೆನಪಿಸ್ಕೊಳ್ಳೋದಿಲ್ಲ ನೀನು ವ್ಲಾಗಲ್ಲಿ, ವಿಡಿಯೋದಲ್ಲಿ ಏನು ಹೇಳಲ್ಲ ಅಂತ. ನೋಡು ನಿಕ್ಕಿ ಹೇಳಿದ್ದೀನಿ, ನಿನ್ನ ನೇಮ್ನ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಂಗೆ ನಮ್ಮ ಆಫೀಸ್ ಡೇಸೆಲ್ಲ ನಿಮಗೆಲ್ಲ ನೆನಪಿಸ್ತಿದ್ದೀನಿ ಈ ವಿಡಿಯೋ ಮೂಲಕ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಹಾಗೆ ಒಂದಷ್ಟು ಫೋಟೋಸ್ ಏನು ಕ್ಯಾಪ್ಚರ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ.